ಹಾ, ಕಮಾನ್ ಸಾವಿತ್ರಿ, ಕಮಾನ್. ಹೇ, ಒಂದೇ ಒಂದ್ಸಲ, ಒಂದೇ ಒಂದ್ಸಲ ನೀನು ಅನುಭವಿಸ್ಬಿಟ್ಬಿಡ್ತೀನಿ ಕಣೆ.
ಏ ಜಗನ್ನಾಥ, ಬೇಡ ಕಣೋ,
ಹ್ಮ್
ಏ ಪಾಪಿ, ಕಟ್ಟಿರೋ ಕೈ ಬಿಟ್ಬಿಡಾರೋ ಪಾಪಿ.
ಬೇಡ.
ಸುಮ್ಮನಿರ, ನನ್ನ ಮೂಡೆಲ್ಲ ಹಾಳು ಮಾಡಬೇಡಿ. ಏಯ್ ನನ್ನ ಮಗನೇ, ಬದುಕಿದ್ರೆ ತಾನೇ ಇಷ್ಟೊಂದೆಲ್ಲ ರಾದಂತ ಕೊಡ್ತೀಯ? ಹೇ ಮೊದ್ಲು, ಏ ಏ ಬಾರ ಈ ಕಡೆ.
ಏಯ್ ಸಾವಿತ್ರಿ, ಬಾ ಸಾವಿತ್ರಿ ಸೈಡ್ಗೆ.
ಮೊದ್ಲು ನಿನ್ನ ಕೊಂದು ಆಮೇಲೆ ಅವಳನ್ನ ಅನ್ಭವಿಸ್ತೀನಿ ಕಣ.
ಅರೆ ಬೇಡ,
ಏ
ಬೇಡ ಬೇಡ ಜಗನ್ನಾಥ,
ಅಯ್ಯೋ ಅಯ್ಯೋ,
ಕಣ.
ಬೇಡ.
ಜಗನ್ನಾಥ್.
ಕೈ ಬಿಚ್ಚು, ಕೈ ಬಿಚ್ಚು. ಏಯ್, ನಾನು ಯಾರು ಗೊತ್ತಾ? ನಾನು ಯಾರು ಗೊತ್ತೇನೋ?
ಹಾ ಬಸವರಾಜ್,
ಜಗನ್ನಾಥ್. ಏಯ್, ನನ್ನ ತಂದೆಯನ್ನು ಕೊಂದ ಶನಿಗಾಗಿ,
ಏ ಬಸವರಾಜ್ ಬೇಡ, ಬಸವರಾಜ್ ಬೇಡ, ಬೇಡ ಬಸವರಾಜ್, ಹೇ ಬೇಡ ಬೇಡ
ನನ್ನ ಮನೆತನವನ್ನು ದೂರ ಮಾಡಿದಕ್ಕಾಗಿ,
ಬೇಡಿ.
ಬಸವರಾಜ್, ಬಸವರಾಜ್,
ಸಾಯಿಸು ಬಸವರಾಜ, ಸಾಯಿಸೋನ. ಆ ಪಾಪಿ ಬಿಡಬೇಡ.
ಏ ಬಸವರಾಜ್ ಪ್ಲೀಸ್ ಬೇಡ ಕಣೋ ಬಸವರಾಜ್,
ನಮ್ಮ ಮನೆಯನ್ನು ಸರ್ವಸನ ಸರ್ವನಾಶ ಮಾಡಿದಕ್ಕಾಗಿ.
ಬಸವರಾಜ,
ಏ
ಬಸವರಾಜ.
ಆಡಿದ ಆಟಕ್ಕೆ ಮಾಡಿದ ಮೋಸಕ್ಕೆ ವಿಧಿ ನೀಡಿದ ಶಿಕ್ಷೆ, ತಾನೇ ಮಾಡಿದ ತಪ್ಪಿಗಾಗಿ ಇದು ವಿಧಿ ನೀಡಿದ ಶಿಕ್ಷೆ, ಇದು ವಿಧಿ ನೀಡಿದ ಶಿಕ್ಷೆ, ಇದು ವಿಧಿ ನೀಡಿದ ಶಿಕ್ಷೆ.
ರೀ, ಅಂತೂ ದೇವ್ರ ದಯೆಯಿಂದ ನಮ್ಮ ಸಮಸ್ಯೆ ಎಲ್ಲ ಬಗೆಹರಿತು. ನೀವು ನಮಗ್ ಸಿಕ್ಕಿದ್ರೆ ಅದೇ ನಮ್ಮ ಪುಣ್ಯ.
ಸಾವಿತ್ರಿ, ಕೊನೆಗೂ ನಮ್ಮ ಬಸವರಾಜ ನಮ್ಮ ಕೈ ಬಿಟ್ಟಿಲ್ಲ ಸಾವಿತ್ರಿ, ನಮ್ಮ ಕೈ ಬಿಟ್ಟಿಲ್ಲ.
ರೀ, ಅರೇ, ನೀವೇ ನಿಮ್ ಕೈಯಾರ ನನ್ನ ಕರುಳಿನ ಮಾಂಗಲ್ಯ ತೆಗ್ದಿದ್ರಿ. ನನ್ನ ಕರುಳಿಗೆ ಮಾಂಗಲ್ಯ ಕಟ್ಟಿ ಮತ್ತೆ ಮುತ್ತೈದೆ ಸ್ಥಾನ ನೀಡ್ತೀರೇನ್ರಿ?
ಕೊಡ್ತೀನಿ ಸಾವಿತ್ರಿ, ಖಂಡಿತ ಕೊಡ್ತೀನಿ.
ನಮ್ ಚಿಕ್ಕಪ್ಪನ ಮೇಲೆ ನಿಮ್ಮ ಮದುವೆ.
ಆಯ್ತಪ್ಪ ಉಮೇಶ, ಹಾಗೆ ಆಗ್ಲಿ ಕಣ, ಹಾಗೆ ಆಗ್ಲಿ.
ಉಮೇಶ್, ಉಮೇಶ್, ನಾನು ಹೇಳಿದ ಕೆಲಸ ಏನ್ ಮಾಡ್ದಪ್ಪ?
ಓ, ಆ ವಿಷಯವಾ? ನಾ ತಂದ ದೊಂಟ ಸುಡಿಮೆಯಿಂದ ಮಾಂಗಲ್ಯ ತಗೊಳ್ಳಿ ಅಪ್ಪಾಜಿ, ಕಟ್ಟಿ.
ಚೇರಲ್ಲಿ ಅಲ್ಲಿ ಚೇರ್ ಚೇರ ಅಲ್ಲಿ ಮುಡುಗು ಮ್ಯಾಕ್ ಬೇಕು ಓಡು. ಅಲ್ಲೇ ಮುಡುಗು, ಮಗ್ಲಲ್ಲಿ ಮುಡುಗಿ ಎತ್ತದಾರ ಅವರು. ಓಡು ಓಡು ಓಡು.
ಬಸವರಾಜ, ಆ ಜಗನ್ನಾಥ ಆಡಿದ ಮಾತಿನಿಂದ ನಾನು ನಿನ್ನನ್ನು ಮತ್ತು ನಿನ್ನ ಅತ್ತಿಗೆಯ ಮನೆ ಮನೆಯಿಂದ ಆಚೆ ಹಾಕಿದೆ ಎಂದು ನನ್ನ ಮೇಲೆ ಕೋಪಿಸಿಕೊಂಡು ನಮ್ಮನ್ನು ಕಾಪಾಡೋದಕ್ಕೆ ನೀನು ಬರಲ್ಲ ಅನ್ಕೊಂಡಿದ್ದೆ.
ಕೊನೆ ಸೀನು, ಕೊನೆ ಸೀನು ಮುಗೀತು. ಹಾ ಮುಗೀತು ಕಣ್, ಇದೆ ಬಂದು ಯೋಗೇಶ್ ಅಣ್ಣ
ಅಂತೂ ಅಂತ ನೀನು ಅಂದು ಹೇಳಿದ ಹಾಗೆ ನನ್ನ ಮಗನಿಂದಲೇ ಮತ್ತೆ ಮಾಂಗಲ್ಯ ಧಾರಣೆ ಮಾಡಿಸ್ತಾ ಇದೀಯ.
ಅಲ್ಲಿ. ಅಣ್ಣ ಅಣ್ಣ ಮನೆ ಮನೆ
ಮಾಂಗಲ್ಯ ಧಾರಣೆ ಮಾಡಿಸಿ ಇದು ಮಗ ತಂದ ಮಾಣಿಕ್ಯ, ಮಗ ತಂದ ಮಾಂಗಲ್ಯ ಎಂದು ಹೆಸರಾಗಿ ಉಳಿಯುತ್ತದೆ.
ಸೈಡು ನಿಂತ್ಕೊಳ್ರ ನನಗೆ.
ಬಸವರಾಜ, ನೀನು ನಿಜವಾಗಿಯೂ ಛಲ ಸಾಧಿಸಿದ ಚತುರ ಕಣಪ್ಪ, ಚತುರ. ಬಾ ಸಾವಿತ್ರಿ.
ತಾಳಿ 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 ಚಿನ್ನದ ತಾಳಿ, ನಿನ್ನ ಬಾಳಿಗೆ ಇದುವೇ ಬೇಲಿ, ಓ ನಿನ್ನ ಬಾಳಿಗೆ ಇದುವೇ ಬೇಲಿ. ಮಗ ತಂದ ಮಾಂಗಲ್ಯ ಇದುವೇ, ಮಗ ತಂದ ಮಾಂಗಲ್ಯ ಮಾಂಗಲ್ಯ ಮಾಂಗಲ್ಯ.
ಉಮೇಶ, ಸಂಶಯ ಬಂದ್ ಮನೇಲಿ ನಾನಿರೋದು ಸರಿ ಇಲ್ಲ ಕಣ. ಬರ್ತೀನಿ ಕಣ ಉಮೇಶ, ಅದಕ್ಕೆ ಬರ್ತೀನಮ್ಮ.
ಬಸವರಾಜ, ಬಸವರಾಜ, ಬೇಡ ಕಣ, ಬೇಡ ಕಣ, ನನ್ನ ಮಾತು ಕೇಳು, ನಾನು ಕ್ಷಮಿಸು, ನೀ ಕೈ ಮುಗಿತೀನಿ ಕಣ, ನೀ ಕಾಲು ಬೀಳ್ತೀನಿ ಬಸವರಾಜ, ನೀ ಮಾತ್ರ ಈ ಮನೆ ಬಿಟ್ಟು ಹೋಗ್ಬೇಡ ಕಣ,
ಅಣ್ಣ, ಅಣ್ಣ, ಅಣ್ಣ.
ಹೋಗ್ಬೇಡ ಕಣ.
ಅಣ್ಣ
ಅಣ್ಣಂದೀರಾ ಅಕ್ಕಂದೀರಾ, ಮೂರು ದಿವಸವಾಯ್ತು ಅನ್ನ ಉಂಡೆ. ಯಾರಾದ್ರೂ ಒಂದ್ ರೂಪಾಯಿ ಕೊಡ್ರಪ್ಪ.
ಇರಪ್ಪ, ಬಂದೆ, ತಗೋಪ್ಪ. ಸುನಿಲ, ಸುನಿಲ, ಏನೋ ಏನೋ ನಿನ್ನ ಅವಸ್ಥೆ?
ಸುನೀಲ, ಸುನೀಲ,
ಯಾರೋ
ಅಣ್ಣ
ನಾನಪ್ಪ ನಿಮ್ಮ ಅಣ್ಣ ಸುನೀಲ.
ಯಾರೋ?
ಏನೋ ಇದು ನಿನ್ನ ಅವಸ್ಥೆ? ಯಾರೋ ನಿನ್ನ ಸ್ಥಿತಿ ಕಾರಣ? ಯಾರಪ್ಪ, ಯಾರು?
ಅಯ್ಯೋ ಅಣ್ಣ, ಆ ಹೆಣ್ಣಿನ ಮೋಹಕ್ಕೆ ಬಲಿಯಾದ ನಾನು ಕನ್ನಡ. ಅಯ್ಯೋ ಭಗವಂತ, ನಿಮ್ ಯಾರ ಮಾತು ಕೇಳ್ದಲೆ ನಿಮ್ನೆಲ್ಲಾರು ದೂರ ಮಾಡಿ ಕೊಡಬಾರ್ದ ಕಷ್ಟವನ್ನು ಕೊಟ್ಟು ಆ ಜಗನ್ನಾಥನ ಮಾತು ಕೇಳಿ ಅಯ್ಯೋ ಭಗವಂತ, ನನ್ನ ಈ ಕಣ್ಣಿಗೆ ಆಸಿಡ್ ಹಾಕ್ಬಿಟ್ಲು ಕಣಣ್ಣ, ಆಸಿಡ್ ಹಾಕ್ಬಿಟ್ಲು.
ಅಯ್ಯೋ ಅಯ್ಯೋ ಸುನಿಲ,
ಸಮಾಧಾನ ಮಾಡ್ರಪ್ಪ.
ಅಯ್ಯೋ
ಅಣ್ಣ, ಆಶೀಡ್ ಹಾಕಿದ ಕೈಗಳೇ ಇಲ್ವಲ್ಲಣ್ಣ.
ಯಾರು ಯಾರು ಯಾರು?
ಬಸವರಾಜ ಕಣಪ್ಪ.
ಬಸವರಾಜ, ಏನ್ ಹೇಳ್ತಾ ಇದೀಯೋ? ಬಸವರಾಜ, ಏನ್ ಹೇಳ್ತಾ ಇದೀಯೋ?
ಅಣ್ಣ ಅಣ್ಣ, ನಿನ್ನ ಏನು ಅರಿಯದ ಮುದ್ದು ಮುಖದ ಹೆಂಡತಿ ಆ ಜಗನ್ನಾಥನ ಕೊಂದ್ ಜಗನ್ನಾಥಿಗೆ ಕೊಲೆಗೀಡಾದಳಣ್ಣ.
ಅಯ್ಯೋ ಸುವರ್ಣ, ಸುವರ್ಣ, ಕೊನೆಗೂ ನೀನು ನನ್ ಬಿಟ್ಟು ಹೊಂಟು ಹೋದೇಲೆ. ಬಸವರಾಜ, ನಮ್ ತಂದೆ ಎಲ್ಲೋ? ಅಣ್ಣ, ಅದಕ್ಕೆ ನಮ್ಮ ಅಪ್ಪ ಎಲ್ಲೇ?
ಬಸ್ ಸುನೀಲ.
ಮಾವ ಇಲ್ಲ.
ಅಣ್ಣ, ಆ ಜಗನ್ನಾಥ ನಮ್ಮ ಮನೆಯನ್ನು ಸರ್ವ ಸರ್ವನಾಶ ಮಾಡಿದ ಜಗನ್ನಾಥ ಗುಂಡೇಟಿ ಬಲಿಯಾದ ಅಣ್ಣ, ಬಲಿಯಾದ.
ಅಯ್ಯೋ ಅಪ್ಪ, ಪಾಪಿ ಮಾಡಿದ ಒಂದೇ ಒಂದು ಸಣ್ಣ ತಪ್ಪಿಗೆ ಇವತ್ತು ಈ ನನ್ನ ಮನೆ. ಅಯ್ಯೋ ಭಗವಂತ, ಅಯ್ಯೋ ಅದಕ್ಕೆ ಸಾರಿ ಸಾರಿ ಹೇಳಿದ್ರಿ, ಬೇಡ ಕಣೋ, ಅವಳ ಮಾತು ಕೇಳ್ಬೇಡ ಕಣೋ ಅಂತ.
ಸುನಿಲ,
ಅದಕ್ಕೆ ಅಯ್ಯೋ ಭಗವಂತ,
ಹೇಳಪ್ಪ, ಹೇಳು.
ಇಲ್ಲ ಅದಕ್ಕೆ ಈ ಪಾಪಿಗೆ ಈ ಪಾಪಿಗೆ ಶಿಕ್ಷೆ ಕುಡಿಯಕ್ಕೆ, ಶಿಕ್ಷೆ ಕುಡಿ. ಅಯ್ಯೋ
ಸುನೀಲ, ಸಮಾಧಾನ ಮಾಡ್ಕೊಳ್ಳೋ, ಸಮಾಧಾನ ಮಾಡ್ಕೊಳ್ಳೋ,
ಅಣ್ಣ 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 ಅಣ್ಣ, ಅಯ್ಯೋ ಅಯ್ಯೋ
ಸಮಾಧಾನ ಮಾಡ್ಕೊಳ್ಳೋ. ಎದ್ದೇಳೋ, ಎದ್ದೇಳೋ.
ಅಯ್ಯೋ, ಸಮಾಧಾನ ಸಮಾಧಾನ ಎಲ್ಲಿದೆ ಅಣ್ಣ? ಸಮಾಧಾನ, ನನ್ನ ಸಂಸಾರ ಈಗ ಈ ಬೀದಿಗೆ ಬಂದಿದೆ. ಸಮಾಧಾನ ಎಲ್ಲಿದೆ ಅಣ್ಣ? ಸಮಾಧಾನ. ಅಯ್ಯೋ
ಸುನೀಲ, ಸುನೀಲ, ಬಾರೋ ಬಾರೋ, ಹಾಸ್ಪಿಟ್ಲಿಗೆ ಹೋಗಿ ಹಾಸ್ಪಿಟ್ಲ್ ನೀನ್ ಕಣ್ಣು ಆಪರೇಷನ್ ಮಾಡಿಸ್ಕೊ ಬರೋಣ ಬಾರೋ.
ಹೌದಣ್ಣ, ಬನ್ನಿ ಅಣ್ಣ, ಆಪರೇಷನ್ ಮಾಡ್ಸ್ಕೊಂಬರದ.
ಬೇಡ ಕಣೋ. ಅಯ್ಯೋ
ಈಗ ನೀ ಕಣ್ಣು ಕಟ್ಟಿರೋ ಬಟ್ಟೆ ಬಿಡ್ತೀನಿ, ನಿಧಾನಕ್ಕೆ ನಿಧಾನ ಕಣ್ಣು ತೆಗಿಯಪ್ಪ.
ಅಣ್ಣ ಅಣ್ಣ, ನನ್ನ ಕಣ್ ಕಾಣಿಸ್ತಾ ಇದೆ ಅಣ್ಣ, ನನ್ನ ಕಣ್ ಕಾಣಿಸ್ತಾ ಇದೆ ಅಣ್ಣ.
ಸುನೀಲ,
ಅಣ್ಣ, ಅಯ್ಯೋ ಅಕ್ಕೆ, ಏ ಬಸವರಾಜ ಬಾರೋ, ನನಗೆ ಮತ್ತೆ ಕಣ್ ಕಾಣಿಸ್ತಾ ಇದೆ ಕಣೋ. ಅಣ್ಣ, ಯಾರಣ್ಣ ಇವನು?
ಸುನೀಲ, ನನ್ನ ಮಗ ಕಣೋ, ಉಮೇಶ ಕಣೋ.
ಏ ಉಮೇಶ, ಅಯ್ಯೋ
ನೋಡು, ಇವಾಗ ಮಾವ ಅಂತ ನಮ್ ಜೊತೆ ಇಲ್ಲ. ಮಾವ ಆಸೆ ಪಟ್ಟಂಗೆ ನಾವೆಲ್ರೂ ಒಗ್ಗಟ್ಟಾಗಿ ಬದುಕಿ ಬಾಳ್ಬೇಕು, ಅದೇ ಅವ್ರ ಸಂತೋಷ. ಊಟ ಮಾಡೋಣ.
ನಮೋ ವಿನಾಯಕ, ಓಂ ನಮೋ ನಮೋ ವಿನಾಯಕ, ಓಂ ನಮೋ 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 ವಿನಾಯಕ, ನಮೋ ನಮೋ ವಿನಾಯಕ, ಓಂ ನಮೋ ನಮೋ ವಿನಾಯಕ. ನಮೋ ನಮೋ ವಿನಾಯಕ, ಓಂ ನಮೋ ನಮೋ ವಿನಾಯಕ. ಗ್ರಾಮದ ಅಧಿಪತಿ ನೀನಯ್ಯ, ನಿನ್ನ ಕರುಣೆ ನಮಗಿರಲಯ್ಯ.
ಗ್ರಾಮದ ಅಧಿಪತಿ ನೀನಯ್ಯ, ನಿನ್ನ ಕರುಣೆ ನಮಗಿರಲಯ್ಯ, ಕಲಾ ರಕ್ಷಕನು ನೀನಯ್ಯ, ಕಲಾ ರಕ್ಷಕನು ನೀನಯ್ಯ, ಕಲಾವಿದರನು ಅರಸಯ್ಯ. ನಮೋ ನಮೋ ವಿನಾಯಕ, ಓಂ ನಮೋ ನಮೋ ವಿನಾಯಕ, ನಮೋ ನಮೋ ವಿನಾಯಕ, ನಮೋ ನಮೋ ವಿನಾಯಕ,
ಓಂ ನಮೋ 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 ವಿನಾಯಕ. ಶ್ರೀ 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 ವಿದ್ಯಾಗಣಪತಿ ಕಿ ಶ್ರೀ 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 ವಿದ್ಯಾಗಣಪತಿ ಕಿ ಶ್ರೀ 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 ವಿದ್ಯಾಗಣಪತಿ ಕಿ ಶ್ರೀ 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 ಮಾಸ್ತಮಾದೇವಿ ಕೃಪಾ ಪೋಷಿತ ನಾಟಕ ಮಂಡಳಿ ಕಿ ಶ್ರೀ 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 ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿ ಕಿ ಬೋಲೋ ಭಾರತ್ ಮಾತಾ ಕಿ ಜಯ ಮಹದೇಶ್ವರ. ನಮ್ಮ ನಾಟಕ.
ಸ್ತ್ರೀ ಪಾತ್ರ ಮಾಡಿದಂತ ಚೈತ್ರಕ್ಕವರು ಅವರ ಪುನೀತ್ ಅವರಿಗೆ ತುಂಬ ಹೃದಯದ ಸ್ವಾಗತ.